ನೀರಿನ ತೊಟ್ಟಿಗೆ ಬಿದ್ದ ಚಿರತೆ, ಆಹಾರ ಅರಸಿ ಕಾಡಿನಿಂದ ಗ್ರಾಮಕ್ಕೆ ಬಂದ ಚಿರತೆ. ನೆಲಮಂಗಲ ಸಮೀಪದ ನಾಗಸಂದ್ರ ಗ್ರಾಮದಲ್ಲಿ ಘಟನೆ. ನರಸಿಂಹಮೂರ್ತಿ ಎಂಬುವರ ತೋಟದ ನೀರಿನ ತೊಟ್ಟಿಗೆ ಬಿದ್ದ ಚಿರತೆ. ಚಿರತೆ ಕಂಡು ಆತಂಕದಲ್ಲಿ ಇರುವ ಸ್ಥಳೀಯ ಜನ. ಅರಣ್ಯ ಅಧಿಕಾರಿಗಳು ಸ್ಥಳಕ್ಕೆ ದೌಡು. ಮಾದನಾಯಕನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ.
ಹೆಂಗ್ ಬಿದ್ದಿ ಬಗ್ಗೆ ಅದು?
9 ಗಂಟೆ ಮೇಲೆ ಆಯ್ತು.
ಏ ಹೇಳ್ತಾನೆ ಇದ್ದೀರಾ ನೀವು ಯಾಕೆ?
ಒಂದು ಅಡಿ ಅಷ್ಟೇ, ಒಂದು 2 ಅಡಿ ನೀರದೆ. ಹಾಂ, ಲೊಕೇಶನ್ ಕಳಿಸಿ ನೋಡಿ. ಮತ್ತೆ
ಏ ಹೇಳ್ತಾನೆ ಇದ್ದೀರಾ ನೀವು ಯಾಕೆ?
ಒಂದು ಅಡಿ ಅಷ್ಟೇ, ಒಂದು 2 ಅಡಿ ನೀರದೆ. ಹಾಂ, ಲೊಕೇಶನ್ ಕಳಿಸಿ ನೋಡಿ. ಮತ್ತೆ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.